ನಮ್ಮ ಅಕ್ಕಂಗೂ ಯಾವ್ದಾರ ಒಂದು ತಗೋಬೇಕು ಇವಾಗ ನಾವು. ಯಾಕೆ?
ಒಂದೆರಡು ಸಲ ಎಷ್ಟು ತರ್ತೀಯ ಅಂತ, ಒಂದೆರಡು ಸಲ ಎಷ್ಟು ತೋರಿಸ್ತೀಯ? ತೋರಿಸ್ಬೇಡ, ತೋರಿಸ್ಬೇಡ.
ಗೈಸ್, ಇಲ್ಲಿ ನೋಡಿ ಲಗೇಜು ನಮ್ಮ ಅಕ್ಕಂದಿದ್ದು, ಅವಳು ನಂದಿಡ್ಕೊಂಡವಳ ನೋಡಿ.
ನೋಡಿ, ಇದನ್ನು ನೋಡಿ.
ಫಸ್ಟ್ ಟೈಮ್ ಅಣ್ಣನ ಕಾರಲ್ಲಿ ಕೂತಿದ್ದೀನಿ ನಾನು.
ಅಣ್ಣನ ಕಾರತ್ತೆ ನೀತು ಕೊಡಿಸ್ತಾಳೆ, ಏನಾರು ಬೇಕಾ ಅಂತಾನೆ. ನೀವೇನೇ ಹಂಗಾಡ್ತೈತಿ?
ಮೌಸ್ ಸಿಸ್ಟಮು ಇಲ್ಲೋಡು. ಅಣ್ಣ ಹೆಂಗೋ ತಿಂತಿದ್ದ ತಿಂದ.
ಆಗ್ತಾನೆ ಅವ್ವ, ಕೈ ಮೇಲೆ ಒಯ್ದ್ಬಿಟ್ಟಿದೆ ಕಣೆ.
ನೀನು ತಾನೇ ಅಂದಿದ್ದು ಆಗ್ತಾನೆ ಆಗ್ತಾನೆ ಅಂತ.
ಪ್ಲಾನ್ ಅಂದ್ರೆ ಏನು ನನ್ಕ.
Hi, hello, good morning everyone, welcome back to my new vlog. ನಾನು ಇಂಟ್ರೊಡಕ್ಷನ್ನ ನಮ್ಮ ಅಮ್ಮ ಮನೇಲಿ ತಗೋತಾ ಇದ್ದೀನಿ. ನಾನು ನಮ್ಮಮ್ಮ ಮನೆಗೆ ಬಂದಿದ್ದು ನಿನ್ನೆ. ನೀವು ಅನ್ಕೋಬೋದು ಏನು ಹಿಂಗೆ ಅಮ್ಮ ಮನೆ ಅಮ್ಮ ಮನೆ ಅಂತ ಬರ್ತಾನೆ ಇರ್ತಾರೆ ಅಂತ. ನಾನು ನಮ್ಮ ಅಕ್ಕ ಬಂದು, ನಮ್ಮ ಅಕ್ಕ ತುಂಬ ಫೋರ್ಸ್ ಮಾಡಿದ್ದಕ್ಕೇ ನಾನು ಬಂದಿದ್ದು. ಆ್ಯಕ್ಚುಲಿ ಅವಳು ಒಬ್ಬಳೇ ಇರೋದಕ್ಕಾಗಲ್ಲ ಬಾ ನೀನು ಅಂದರೆ, ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಹಂಗಾಗಿ ಒಬ್ಬಳೇ ಇರೋದಕ್ಕಾಗಲ್ಲ ಬಾ ನೀನು ಅಂತ ಕೂಗಿದ್ಲು. ಅದಕ್ಕೆ ನಾನು ಯಾವಾಗಲೂ ನಮ್ಮ ಅಕ್ಕ ಬಂದಾಗ ನಾನು ಬರ್ತಾ ಇದ್ದೀನಿ. ಆ್ಯಂಡ್ ಹಂಗೆ ನಾನು ಸೀರೆ ಕೂಡ ತೊಗೊಂಡಿದ್ದೀವಿ ಮೂರು ಜನ ಒಂದೇ ಥರ. ಅಂದರೆ ನಮ್ಮ ಅಕ್ಕ ತೊಗೊಂಡಿಲ್ಲ, ನಮ್ಮಮ್ಮ ನಾನು ಒಂದೇ ಥರ ತೊಗೊಂಡಿದ್ದೀನಿ. ತೋರಿಸ್ತೀನಿ ಯಾವ ಸೀರೆ ಅಂತ. ನಮ್ಮಮ್ಮಂಗೆ ನಾವೇ ಕೊಡಿಸಿರೋದು. ಮತ್ತು ನಮ್ಮ ಅಕ್ಕಂಗೆ ಒಂದು ಸೀರೆ ಇವಾಗ ಬೇರೆ ನಾವು ತೊಗೋಬೇಕು. ಅವಳು ಆ ಥರ ಮ್ಯಾಚಿಂಗ್ ತೊಗೊಂಡಿಲ್ಲ. ನಾನು ನಮ್ಮಮ್ಮ ಇಬ್ಬರೇ ಮಾತ್ರ ಮ್ಯಾಚಿಂಗ್ ತೊಗೊಂಡಿರೋದು. ಸೀರೆ ತುಂಬ ಚೆನ್ನಾಗೈತೆ. ನಮ್ಮ ಮಮ್ಮಿಗೆ ನಮ್ಮ ಅಕ್ಕ ಕೊಡಿಸಿರೋದು ಗೈಸ್. ಇವಾಗ ನಮ್ಮ ಅಕ್ಕಂಗೆ ನಾನು ಕೊಡಿಸ್ತಾ ಇದ್ದೀನಿ. ಅಂದರೆ ನಾನು ನಮ್ಮ ಮಮ್ಮಿದು ಒಂದೇ ಥರ ಸ್ಯಾರಿ ತೊಗೊಂಡಿದ್ದೀವಿ. ಅದನ್ನು ಇವಾಗ ನಮ್ಮ ಅಕ್ಕಂಗೂ ಸೇಮ್ ಸ್ಯಾರಿ ಅವಳಿಗೂ ಕೊಡಿಸ್ಬೇಕು. ಮೂರು ಜನದ್ದು ಒಂದೇ ಥರ ಆಗುತ್ತೆ ಅದಕ್ಕೆ. ಆ್ಯಂಡ್ ನಾನು ಅದನ್ನು ಇವಾಗಲೇ ಹೊಲಿಯೋದಕ್ಕೆ ಕೊಟ್ಬಿಟ್ಟು ಹೋಗ್ತೀನಿ. ಯಾಕಂತಂದರೆ ನಮ್ಮದು ಆ್ಯನಿವರ್ಸರಿ ಇದೆ. ಸೊ ಹಾಗಾಗಿ ಈಗಲೇ ಹೊಲ್ಸ್ಬಿಡೋಣ ಅಂತ, ಸ್ಲೀವ್ಲೆಸ್ ಬ್ಲೌಸ್ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮಂಗೆ ಕೊಡಿಸಿರೋ ಸೀರೆ ತೋರಿಸ್ತೀನಿ ನಾನು. ಆ ಸೀರೆನ ಅವರು ಆ ಬ್ಲೌಸ್ ಹೊಲ್ಸಲ್ಲ, ಬೇರೆ ಬ್ಲೌಸ್ ಹೊಲಿಸ್ತಾರೆ. ಅದಕ್ಕೆ ಆ ಬ್ಲೌಸ್ ಇಸ್ಕೊಂಡು ಹೊಲ್ಸ್ಕೊಬಿಡ್ತೀನಿ ನಾನು. ಒಂದಿನ ಅದನ್ನು ಕೂಡ ಹಾಕೋಬೋದು ಅದಕ್ಕೆ. ಆ್ಯಂಡ್ ನಾನು ಒಂದೆರಡು ಬ್ಲೌಸ್ ಡಿಸೈನ್ ನೋಡಿದ್ದೀನಿ, ಸ್ಲೀವ್ಲೆಸ್ ಒಂದು ಮತ್ತು ಫ್ರಿಲ್ ಸ್ಲೀವ್ಲೆಸ್ ಬ್ಲೌಸ್ ಒಂದು. ಅದಕ್ಕೆ ಆ ಥರ ಹೊಲಿಸ್ಬೇಕು. ಹೊಲ್ಸಿದ ಮೇಲೆ ತೋರಿಸ್ತೀನಿ. ಆ್ಯಂಡ್ ಬನ್ನಿ, ಇವಾಗ ಹೊರಡ್ತಾ ಇದ್ದೀವಿ ನಾನು ನಮ್ಮ ಅಕ್ಕ ಎಲ್ಲ. ಆ್ಯಂಡ್ ಟಿಫನ್ನು ಬಾತ್ ತಿಂದೋ, ಸೊ ಅದನ್ನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಇವಾಗ ಹೋಗ್ತಾ ಇದ್ದೀವಿ ನಾವು. ಅಂದರೆ ಬ್ಲೌಸ್ ಹೊಲೆ ಕೊಟ್ಬಿಟ್ಟು ಹೋಗ್ತೀನಿ. ಸ್ಯಾರಿ ತೋರಿಸ್ತೀನಿ ರೀ ಗೈಸ್. ನಾನೇ ತೋರಿಸ್ತಾ ಇದ್ದೀನಿ, ನಮ್ಮ ಅಕ್ಕ ತೋರಿಸು ಅಂದರೆ ತೋರಿಸ್ತಾ ಇಲ್ಲ. ಇಲ್ಲಿ ನೋಡಿ, ಎರಡು ಸೀರೆ. ಇದು ಪಿಂಕ್ ಬಂದು ನನಗೆ, ಇದೊಂಥರ ಪರ್ಪಲ್ ಬಂದು ನಮ್ಮ ಮಮ್ಮಿಗೆ. ನಮ್ಮ ಅಕ್ಕಂಗೂ ಯಾವ್ದಾರ ಒಂದು ತೊಗೋಬೇಕು ಇವಾಗ ನಾವು. ಯಾಕೆ ಗೈಸ್? ಟೀ ಮಾಡು ಟೀ ಮಾಡು ಅಂತ ಹಿಂಸೆ ಕೊಡ್ತಾವಳೆ. ಟೀ ಮಾಡಿಕೊಡ್ಬೇಕು ಇವಾಗ. ನಮ್ಮ ಮಮ್ಮಿಗೆ ಪರ್ಪಲ್ ಬ್ಲೌಸು, ವೆಲ್ವೆಟ್ ಬ್ಲೌಸ್ ಐತೆ, ಅವ್ರು ತೊಗೊಂಡಿದ್ರು. ಅದನ್ನು ಹೊಲ್ಸ್ಕೊ ಮಮ್ಮಿ, ಇದಕ್ಕೆ ಮ್ಯಾಚು ಅಂತ ಹೇಳಿದ್ದೀನಿ.
ಇವ್ರ ಮಮ್ಮಿ ಇವಳು ಹೇಳ್ದಂಗೆ ಕೇಳೋದು ಗೈಸ್.
<laughs> ಇಲ್ಲ ಗೈಸ್, ಹಾಂ, ಇದು ಮಾತ್ರ ನಾನು ಇದನ್ನೇ ಹೊಲಿಸ್ತೀನಿ ರನ್ನಿಂಗ್ ಬ್ಲೌಸು. ನಮ್ಮ ಅಕ್ಕ ಮಾತ್ರ ಹೊಲ್ಸಲ್ವಂತೆ ತೊಗೊಂಡ್ರು. ನಮ್ಮ ಮಮ್ಮಿ ಇನ್ನೂ ಏನೂ ಹೇಳಿಲ್ಲ, ಸೀರೆಗೂ ಕೂಡ ಏನೂ ರಿವ್ಯೂ ಕೊಟ್ಟಿಲ್ಲ ಅವರು. ನಮ್ಮ ಅಕ್ಕ ತಗೊಂಡಿರೋದು. ಎಸ್ ಗೈಸ್, ಬನ್ನಿ ಇವಾಗ ಹೊರಡೋಣ, ಟೈಮ್ ಆಗುತ್ತೆ.
ನಮ್ಮಮ್ಮಿ ಟಿಫನ್ಗೆ ಅಂತ ಬಾತ್ ಮಾಡಿದರು. ಬಟ್ ಅದು ಬಾತ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಟೇಸ್ಟು. ಬಾಕ್ಸಿಗೆ ಹಾಕೊಂಡು ಹೋಗೋಣ ಅಂದ್ಕೊಂಡೆ. ನಮ್ಮಮ್ಮಿ ಯಾವಾಗಲೂ ಸ್ವಲ್ಪನೇ ಮಾಡೋದು ಬಾತು, ನಾವು ಸ್ವಲ್ಪ ಮಾಡ್ದಾಗ್ಲೇ ಅಲ್ವಾ ಟೇಸ್ಟ್ ಚೆನ್ನಾಗಿರೋದು. ಸೊ ಹಾಗಾಗಿ ಆ್ಯಂಡ್ ಅಲ್ಲಿಂದ ನಾವು ಬೇಕ್ರಿಲಿ ನನಗೆ ಯಶಿಕಾ ಹೇಳಿದ್ಲು ಕೋಡ್ಬಳೆ ಕೊಡಿಸು ಅಂತ. ಅಂದರೆ ಅವಳು ಕೋಡ್ಬಳೆನ ಕೋಡಂಬಳೆ ಕೊಡಿಸು ಅಂತ ಹೇಳಿದ್ಲು. ಸೊ ಹಾಗಾಗಿ ಕೋಡ್ಬಳೆ ಚಕ್ಲಿ ಎಲ್ಲ ತೊಗೊಂಡೆ. ಆ್ಯಂಡ್ ಜ್ಯೂಸು ಜೆಮ್ಸ್ ಎಲ್ಲ ಹೇಳಿದ್ಲು. ನಮ್ಮ ಅಕ್ಕ ಬೇಡ, ಕೋಲ್ಡ್ ಆಗೈತೆ ಬೇಡ, ಅದು ಹುಷಾರು ತಪ್ತಾರೆ ಕೊಡಿಸ್ಬೇಡ ಅಂತಂದ್ಲು. ಸೊ ಸರಿ ಅಂದ್ಬಿಟ್ಟು ನಾನು ಕೋಡ್ಬಳೆ ಚಕ್ಲಿ ಕೊಡಿಸ್ದೆ. ಇವಾಗ ಗೈಸ್ ನಮ್ಮ ಅಕ್ಕ ಏನು ಹೇಳ್ತಾ ಇದ್ದಾಳೆ ಗೊತ್ತಾ, ಅವಳು ಸೆಲ್ಫಿ ತೊಗೋತಾ ಇದ್ಲು. ಅದಕ್ಕೆ ನಾನು ಅಂದೆ ಒಂದೇ ಬಟ್ಟೆಯಲ್ಲಿ ಅದೆಷ್ಟು ಸೆಲ್ಫಿ ತೊಗೋತೀಯಾ ಅಂತಂದೆ. ಅದಕ್ಕೆ ಒಂದೇ ಬಟ್ಟೆ ಅಲ್ವಾ ನಾನು ತೋರಿಸ್ಬೇಡ, ಒಂದೇ ಬಟ್ಟೆ ಅಲ್ವಾ ನಾನು ತೋರಿಸ್ಬೇಡ ಅಂತ ಅಂದ್ಕೊಂಡು ಹೇಳ್ತಾ ಇದ್ಲು. ಸೊ ಅಲ್ಲಿಂದ ನಾವು ಸ್ಯಾರಿ ತೊಗೋಬೇಕಿತ್ತಲ್ಲ ನಮ್ಮ ಅಕ್ಕಂಗೆ, ಅಲ್ಲಿಗೆ ಹೋದ್ವಿ. ಅವರು ಎಕ್ಸ್ಚೇಂಜ್ ಮಾಡೋಕೆ ಬಂದಿದ್ದೀವಿ ಅಂತ ಅಂದ್ಕೊಂಡ್ರು. ಇಲ್ಲ ಎಕ್ಸ್ಚೇಂಜ್ ಇಲ್ಲ, ತೊಗೊಳೋದಕ್ಕೇ ಬಂದಿರೋದು, ನೆನ್ನೆ ತೊಗೊಂಡ್ವಲ್ಲ ಅದೇ ಥರ ಸೇಮ್ ಸ್ಯಾರಿ ತೋರಿಸಿ ಅಂತ. ಸೊ ಅದೇ ಥರದಲ್ಲಿ ಇಷ್ಟು ಕಲರ್ಸ್ ಇತ್ತು. ಬಟ್ ನಮ್ಮಕ್ಕ ಬ್ಲೂನೇ ತೊಗೋಬೇಕು ಅಂತ ಹೋಗಿದ್ದು, ಯಾಕಂದರೆ ಆ ಬ್ಲೌಸ್ ಹೊಲ್ಸಲ್ಲ ಅಂದ್ಲಲ್ಲ. So blue colour velvet blouse ಇದೆ ಅವಳ ಹತ್ರ. ಸೊ ಹಾಗಾಗಿ ಬ್ಲೂನೇ ತೊಗೋತೀನಿ ಅಂದ್ಲು. ಬ್ಲೂಲಿ ಎರಡೇ ಇದ್ದಿದ್ದು, ಒಂದು ಆ ಬ್ಲೂ ಮತ್ತು ಒಂದು ಈ ಬ್ಲೂ, ಅಂದರೆ ಬ್ಲೂ ಬ್ಲೌಸು ಮ್ಯಾಚ್ ಆಗೋ ಥರ. ಸೊ ಅದಕ್ಕೆ ಅವಳು ಇವೆರಡರಲ್ಲಿ ಯಾವುದಾಗುತ್ತೆ ಅಂತ ಅಂದ್ಕೊಂಡು ಅವಳು ನೋಡ್ತಾ ಇದ್ಲು. ನಾನು ಹಂಗೆ ಅಲ್ಲಿ ಫೋಟೋ ಇತ್ತಲ್ಲ ಅಂದ್ಬಿಟ್ಟು ಸೊ ಇದೇ ಥರ ಸ್ಯಾರಿ ನಮ್ಮದು ಅಂತ ತೋರಿಸ್ತಾಯಿದ್ದೆ. ಬಟ್ ನಂದು ನಮ್ಮ ಅಮ್ಮಂದು ಈ ಥರ ಸ್ಯಾರಿ ಅಲ್ಲ, ನಮ್ಮ ಅಕ್ಕ ತೊಗೊಂಡಿರೋದು ಈ ಥರ ಸೇಮು, ನಮ್ಮದು ಸ್ವಲ್ಪ ಡಿಫ್ರೆಂಟ್ ಇದೆ. ಅಂದರೆ ಅಲ್ಲಿ ಕೆಳಗಡೆ ಗ್ರೇ ಕಲರ್ದು ಇದೆಯಲ್ಲ ಆ ಥರ ಸ್ಯಾರಿ ಚೆನ್ನಾಗಿದೆ. ಸ್ಯಾರಿ ಕ್ಲಾತು ಅಷ್ಟೇ ಸ್ಮೂತಾಗಿದೆ. ನಂಗೆ ಆ ಥರ ಸಾಫ್ಟಾಗಿರೋದೇ ತುಂಬ ಇಷ್ಟ. ಸಿಂಗಲ್ ಪಿನ್ ಮಾಡಿದಾಗ ಆರಾಮಾಗಿ ಕ್ಯಾರಿ ಮಾಡ್ಬೋದು ಆ ಥರ ಆದರೆ. ಅದನ್ನು ನಾನು ಸಿಂಗಲ್ ಪಿನ್ನೇ ಮಾಡೋದು, ಅದಕ್ಕೆ ಅಂತಲೇ ತೊಗೊಂಡಿರೋದು ಅದನ್ನು ನಾನು. ಆ್ಯಂಡ್ ಫೈನಲ್ಲಿ ಅವೆರಡು ಸ್ಯಾರೀಲಿ ನಮ್ಮ ಅಕ್ಕ ಇದನ್ನು ಸೆಲೆಕ್ಟ್ ಮಾಡಿದ್ದಾಳೆ. ಇದು ಚೆನ್ನಾಗಿದೆ, ಕಲರೆಲ್ಲ ನೋಡೋದಕ್ಕೆ ಚೆನ್ನಾಗಿದೆ, ವಿಡಿಯೋದಾಗೇನೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಅಲ್ಲೂ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು, ಉಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಹೀಗಿದೆ ಸ್ಯಾರಿ, ಇದನ್ನು ಸೆಲೆಕ್ಟ್ ಮಾಡಿದ್ದಾಳೆ ಅಂತ ಹೇಳ್ಕೊಂಡು. ಆ್ಯಂಡ್ ನಾವು ಇಲ್ಲೇ ಸೀರೆನ ಓಪನ್ ಮಾಡಿ ನೋಡ್ತಾ ಇದ್ದೀವಿ. ಅಕಸ್ಮಾತು ಡ್ಯಾಮೇಜ್ ಆಗಿದ್ದರೆ ಬೆಂಗಳೂರಿಂದ ಬರೋದಕ್ಕಾಗಲ್ಲ ನಮ್ಮ ಅಕ್ಕ ಅಂತ. ಡ್ಯಾಮೇಜ್ ಪೀಸ್ ಏನೂ ಇರಲಿಲ್ಲ. ನಾವು ಯಾವುದಕ್ಕೂ ಇರಲಿ ಅಂತ ಅಂದ್ಬಿಟ್ಟು ನಮ್ಮ ಸೇಫ್ಟಿಗೆ ನಾವು ನೋಡಿಕೊಂಡು ಸ್ಯಾರಿ ಮಾತ್ರ ಅವ್ರು ಓಪನ್ ಮಾಡಿ ತೋರಿಸ್ತಾ ಇದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗೈತೆ. ಆ್ಯಂಡ್ ಈ ಸ್ಯಾರಿನೂ ಕೂಡ ಇಲ್ಲೇ ತೊಗೊಂಡಿದ್ದು, ನಿನ್ನೆ ಬಂದಿದ್ವಲ್ಲ ಆವಾಗ ತೊಗೊಂಡಿದ್ದು ಸ್ಯಾರಿ ಇದು. ಇದು ಒಂಥರ ಚೆನ್ನಾಗಿದೆ. ಬಟ್ ನಮ್ಮ ಅಕ್ಕಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು, ಇದು ನೋಡಿ ತೊಗೊಳ್ಳೇಬೇಕು ಅಂತ ಅಂದ್ಬಿಟ್ಟು ಈ ಸ್ಯಾರಿನ ತೊಗೊಂಡಿದ್ದು. ಬಟ್ ನನಗೇನು ಈ ಸ್ಯಾರಿ ಇಷ್ಟ ಆಗಲಿಲ್ಲ. ಲೆಕ್ಕದಲ್ಲಿ ಈ ಸ್ಯಾರಿನೇ ನಾವು ಮೂರು ಜನ ತೊಗೋಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ನಂಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನಂಗೆ ಯಾಕೋ ನೋಡಿದ ತಕ್ಷಣ ನಾನು ಪಿಂಕ್ ತೊಗೊಂಡಲ್ಲ, ನಂಗೆ ಅದೇ ತುಂಬ ಇಷ್ಟ ಆಗಿದ್ದು. ಹೋದ ಸಲ ಬಂದಾಗ ಬ್ಲ್ಯಾಕ್ ಸ್ಯಾರಿ ನೋಡಿದ್ದು, ಈ ಸಲನೂ ಬ್ಲ್ಯಾಕ್ ನೋಡ್ದು, ಬಟ್ ಅದು ಡ್ಯಾಮೇಜ್ ಆಗೋಗಿತ್ತು.
ಆ್ಯಂಡ್ ಅಲ್ಲಿಂದ ನಾವು ಸೀರೆನ ಹೊಲಿಯೋದಿಕ್ಕೆ ಕೊಟ್ಟು ನಾವು ಬಸ್ ಸ್ಟಾಪ್ಗೆ ಹೋದ್ವಿ. ಬಸ್ ಸ್ಟಾಪಲ್ಲಿ ಏನಂತಂದರೆ ಬಸ್ಸೇ ಇಲ್ಲ ಗಾಯ್ಸ್. ಯಾಕಂತಂದರೆ ಮೈಸೂರಲ್ಲಿ ಸಿದ್ದರಾಮಯ್ಯ ಬಂದಿರೋದ್ರಿಂದ ಬಸ್ಸೇ ಇಲ್ಲ, ಎಲ್ಲ ಒಂದೆರಡು ಅಷ್ಟೇ ಬಸ್ ಇದ್ದಿದ್ದು. ಸೊ ಅದರಲ್ಲೇ ನಾವು ನಾನ್ ಸ್ಟಾಪ್ ಏನಲ್ಲ, ಅದರಲ್ಲೇ ಆಮೇಲೆ ಹತ್ತೋದು, ಆಮೇಲೆ ಬಸ್ ಸಿಗದೆ ಹೋಗುತ್ತೆ ಅಂತ ಅಂದ್ಕೊಂಡು. ಆ್ಯಂಡ್ ಸಿಕ್ಕಾಪಟ್ಟೆ ಸೆಕೆ ಗಾಯ್ಸ್, ಹೆವ್ವಿ ಬಿಸಿಲೈತೆ. ಎಷ್ಟು ಬಿಸಿಲು ಅಂತೀರಾ, ಮಳೆನೂ ನಮ್ಗೆ ತಡ್ಕೊಳಕ್ಕಾಗಲ್ಲ, ಬಿಸಿಲೂ ನಮ್ಗೆ ತಡ್ಕೊಳ್ಳೋದಕ್ಕಾಗಲ್ಲ, ಚಳಿನೂ ನಮಗೆ ತಡ್ಕೊಳ್ಳೋದಕ್ಕಾಗಲ್ಲ. ಯಾವ್ದು ಜಾಸ್ತಿ ಆದ್ರೂ ನಮಗೆ ಕಷ್ಟ. ಆ್ಯಂಡ್ ಸಂಜು ಬಸ್ ಸ್ಟಾಪಿಗೆ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನನ್ನು. ನೋಡಿ ಸಿಕ್ಕಾಪಟ್ಟೆ ಬಿಸಿಲು, ಅವನು ಕೈ ಮುಚ್ಕೊಂಡು ಓಡಿಸ್ತಾ ಇದ್ದಾನೆ. ಸೊ ಅಲ್ಲಿಂದನೇ ಮೊಸರು ತೊಗೊಂಡು ಹೋದ್ವಿ ನಾವು.
ಎಸ್ ಗೈಸ್, ಇವಾಗ ಜಸ್ಟು ಮನೆಗೆ ಬಂದೆ ನಾನು. ಬಂದು ಸಿಕ್ಕಾಪಟ್ಟೆ ಕೆಲಸ ಇತ್ತು, ಕೆಲಸ ಎಲ್ಲ ಮಾಡಿದೆ. ಹೋದ್ರೂ ಒನ್ ಡೇ ಮನೇಲಿ ಇಲ್ಲ ಅಂತಂದ್ರೂ ಕೂಡ ನಾನು ಕೆಲಸ ಇದ್ದಂಗೆ ಇದ್ದಿರುತ್ತೆ. ಸೊ ಬಂದು ಗ್ಯಾಸೆಲ್ಲ ಒರೆಸಿ, ಅಂದರೆ ಮ್ಯಾಗಿ ಏನೋ ಮಾಡಿದ, ಸೊ ಸ್ವಲ್ಪ ಗಲೀಜು ಮಾಡಿಬಿಟ್ಟಿದ್ರು. ಅದಕ್ಕೆ ಗ್ಯಾಸೆಲ್ಲ ಒರೆಸಿ ಎಲ್ಲ ಮಾಮೂಲಿ ಕ್ಲೀನ್ ಮಾಡಿ ಕಸ ಗುಡಿಸಿ ಮನೆ ಒರೆಸಿದ್ದೀನಿ. ಆ್ಯಂಡ್ ಮಿಷಿನ್ಗೂ ಕೂಡ ಬಟ್ಟೆ ಹಾಕಿದ್ದೀನಿ, ಆಗುತ್ತೆ ಒಣಗಿ ಹಾಕಬೇಕು. ಆ್ಯಂಡ್ ಇನ್ನೊಂದು ಟ್ರಿಪ್ ಮಿಷಿನ್ಗೆ ಬಟ್ಟೆ ಹಾಕೋದಿದೆ. ಅದರಲ್ಲದೆ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಆಗ್ತಿದೆ. ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ನಾನು ಬೇರೆ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಹಾಫ್ ಆನ್ ಅವರ್ ಆಗಿದೆ, ಇನ್ನೂ ಹಾಫ್ ಆನ್ ಅವರ್ ಆಗಬೇಕು. ಆ್ಯಂಡ್ ಅಮ್ಮ ಮನೆಯಿಂದ ತಂದಿದ್ದ ಲಗೇಜ್ ಎಲ್ಲ ಹಂಗೆ ಬಿದ್ದೈತೆ. ಬ್ಲೌಸು ಹೊಲಿಯೋಕೆ ಕೊಟ್ಬಿಟ್ಟು ಬಂದಿದ್ದೀನಿ, ಇನ್ನೂ ಫೋಟೋಸ್ ಏನೂ ಕಳಿಸಿಲ್ಲ. ಅಳತೆ ಬ್ಲೌಸ್ ಅಲ್ಲೇ ಇದೆ. ಅಂದರೆ ನಮ್ಮ ಅಕ್ಕನ ಅಳತೆನೇ ಹೊಲಿತಾರಂತೆ, ಯಾಕಂದರೆ ನಾನು ಅಳತೆ ಬ್ಲೌಸ್ ತೊಗೊಂಡೋಗಿ ಕೊಟ್ಟಿಲ್ವಲ್ಲ ಅದರಿಂದ. ಆ್ಯಂಡ್ ಡಿಸೈನ್ ಏನೂ ಕಳಿಸಿಲ್ಲ ಇನ್ನೂ, ಬ್ಲೌಸ್ ಡಿಸೈನ್ ಯಾವ ಥರ ಹೊಲಿಸ್ಬೇಕು ಅಂತ. ಅಂದರೆ ನನ್ನ ಫೋಟೋಸ್ ಎಲ್ಲ ಇದೆ, ಸರ್ಚ್ ಮಾಡಿ ಇಟ್ಟಿದ್ದೀನಿ, ಅದನ್ನೇ ಕಳಿಸ್ಬೇಕು. ಸೊ ಇನ್ನೂ ಕಳಿಸಿಲ್ಲ ನಾನು. ಬಂದು ಬರೀ ಕೆಲಸ ಮಾಡೋದೇ ಆಗೈತೆ. ಕೆಲಸ ಎಲ್ಲ ಮಾಡಿ ಆ್ಯಂಡ್ ಮೊಸರು ತಂದಿದ್ನಲ್ಲ, ಅದಕ್ಕೆ ರೈಸ್ ಕೂಡ ಇಟ್ಟಿದ್ದೀನಿ, ಇವಾಗ ಊಟ ಮಾಡಬೇಕು. ಆ್ಯಂಡ್ ಇಲ್ಲಿ ಚಿರ್ಮುರಿ ಬರುತ್ತೆ, ಒಂದು ಬ್ಲಾಗಲ್ಲಿ ಹಾಕಿದ್ದೆ ನಾನು, ಅವ್ರು ತುಂಬ ಚೆನ್ನಾಗಿ ಚಿರ್ಮುರಿ ಮಾಡ್ತಾರೆ. ಸೊ ಅವ್ರ ಹತ್ರ ನಾನು ಪಾನಿಪುರಿ ತೊಗೊಳ್ಳೋಣ ಅಂದ್ಕೊಂಡೆ, ಯಾಕೋ ಬೇಡ, ಯಾವತ್ತೂ ಟೇಸ್ಟ್ ಮಾಡಿಲ್ಲ ಅದನ್ನು ಅಂದ್ಬಿಟ್ಟು ಚಿರ್ಮುರಿ ತೊಗೊಂಡೆ. ಚಿರ್ಮುರಿ ತೊಗೊಂಡು ಇವಾಗ ಜಸ್ಟು ತಿಂದ್ಕೊಂಡು ರೈಸ್ಗೆ ಇಟ್ಟಿದ್ದೀನಿ, ಊಟ ಮಾಡಬೇಕು. ಆ್ಯಂಡ್ ಕ್ಲೀನ್ ಮಾಡಿದ್ನ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಸೊ ಅದು ನೋಡ್ಕೊ ಬಂದುಬಿಡಿ, ಆಮೇಲೆ ಸಿಗ್ತೀನಿ. ಗೈಸ್, ಇವಾಗ ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಸಂಜು ಒನ್ ಡೇ ಹೋದ್ರೂ ಕೂಡ ತುಂಬ ಗಲೀಜು ಮಾಡಿರ್ತಾನಲ್ವ, ಸೊ ಹಾಗಾಗಿ ಗ್ಯಾಸೆಲ್ಲ ಒರೆಸಿ ಪಾತ್ರೆ ಎಲ್ಲ ಲಾಟ್ ಬಿದ್ದಿತ್ತು, ಸೊ ಪಾತ್ರೆ ಎಲ್ಲ ಬೆಳಗಿ ಕಸ ಗುಡಿಸಿ ಮನೆಯೆಲ್ಲ ಒರೆಸಿದ್ದೀನಿ ನೋಡಿ. ಗೈಸ್, ಇದು ಈರುಳ್ಳಿನ ತೆಗ್ದು ಇಲ್ಲಿಟ್ಕೊಬಿಟ್ಟಿದ್ದೀನಿ ನಾನು. ಫಸ್ಟು ಬೇರೆ ಕಡೆ ಇಟ್ಟಿದ್ದೆ. ಯಾಕೆ ಇಲ್ಲಿ ಇಟ್ಟಿದ್ದೀನಿ ಅಂದರೆ, ಬೇರೆ ಕಡೆ ಇಟ್ಟಿದ್ದಾಗ ಇದು ಫುಲ್ಲು ಒಂಥರ ಒಳ್ಳೆ ಮೆತ್ತೆ ಥರ ಒಂಥರ ಭೂಷಣ ಬಂದಿದ್ದ ಥರ ಆಯ್ತಿತ್ತು. ಇದು ಇಲ್ಲಿಟ್ಟಿದ್ದೀನಿ, ಇಲ್ಲಾಂದರೆ ಕಿಟಕಿದು ಬಿಸಿಲು ಇಲ್ಲಿಗೆ ಬೀಳುತ್ತೆ, ಸೊ ಹಾಗಾಗಿ ಚೆನ್ನಾಗಿರಲಿ ಅಂತ ಇಲ್ಲಿಟ್ಟಿದ್ದೀನಿ. ಇಲ್ಲಾಂದರೆ ಒಂಥರ ಅದು ಭೂಷಣ ಒಂಥರ ಮೆತ್ತೆ ಮೆತ್ತೆ ಥರ ಒಂಥರ ಆಗುತ್ತೆ ಅದು, ಅದಕ್ಕೆ. ಸೊ ಎಲ್ಲ ಕ್ಲೀನ್ ಮಾಡಿದ್ದೀನಿ ಇವಾಗ. ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ಆ್ಯಂಡ್ ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ. ಓ ಶೆಟ್, ಕರೆಂಟ್ ಹೊಂಟೋಗಿದೆ ಗೈಸ್. ಇದು ಎರಡನೇ ಟ್ರಿಪ್ಪು ನಾನು ಮಿಷಿನ್ಗೆ ಬಟ್ಟೆ ಹಾಕಿರೋದು. ಸೊ ಮೊದಲನೇ ಟ್ರಿಪ್ ಹಾಕಿದ್ದೆ, ಕರೆಂಟ್ ಹೊಂಟೋಯ್ತು. ಸೊ ಇದು ಎರಡನೇ ಟ್ರಿಪ್ಪು. ಎಸ್ ಗೈಸ್, ಕ್ಲಿಪ್ಪಿಂಗ್ಸ್ನ ನೋಡ್ಕೊ ಬಂದ್ರಲ್ಲ, ಅಷ್ಟೇ ಕ್ಲಿಪ್ಪಿಂಗು. ಚೂರೇ ಚೂರು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಚಿಕ್ಕದಾಗಿ. ಇವಾಗ ತಾನೇ ಜಸ್ಟು ಮೊಸರನ್ನ ತಿಂದಾಯಿತು. ಏನಂತಂದರೆ, ನಾನು ಮೊಸರನ್ನ ತಿಂದು ಕೂತಿದ್ದೆ, ನನಗೆ ಭೂಮಿ ಅಕ್ಕ ಕಾಲ್ ಮಾಡಿದ್ರು, ನೀತು ಎಲ್ಲಿದ್ದೀಯಾ ಅಂತ. ಅದಕ್ಕೆ ನಾನು ಅಕ್ಕ ಮೈಸೂರಲ್ಲೇ ಇದ್ದೀನಿ ಹೇಳಕ್ಕ, ಬಂದೆ ಊರಿಗೆ ಅಂತಂದೆ. ಅವತ್ತೊಂದು ಸಲ ಕಾಲ್ ಮಾಡಿದರು ಅವ್ರು KR ನಗರಕ್ಕೆ ಹೋಗಿದ್ದಾಗ, ನೀತು ನಿಮ್ಮನೆ ರೋಡಲ್ಲೇ ಇದ್ದೀನಿ, ಎಲ್ಲಿದ್ದೀಯಾ ನೀತು, ಮೀಟ್ ಮಾಡೋಣ ಅಂದ್ಕೊಂಡೆ, ಎಲ್ಲಿದ್ದೀಯಾ ಅಂತ ಕೇಳಿದ್ರು. ಆವಾಗ ನೋಡಿದ್ರೆ ಮೈಸೂರಲ್ಲಿದ್ದೆ ನಾನು. ಅದಕ್ಕೆ ಇವಾಗ ಅವರು ನಮ್ಮನೆ ರೋಡ್ ಹತ್ರ ಆದಂಗೆ ಬಂದವರಂತೆ, ಅಂದರೆ ನಮ್ಮನೆ ರೋಡಲ್ಲೇ ಹೋಗ್ತಾ ಇದ್ದಾರಂತೆ ಅವ್ರು ಸ್ವಲ್ಪ ಹೊರಗಡೆ. ಅದಕ್ಕೆ ಅಕ್ಕ ಹೇಳ್ತು ನನಗೆ ಕಾಲ್ ಮಾಡ್ಬಿಟ್ಟು, ನೀತು ಎಲ್ಲಿದೆಯಾ ಅಂತ. ಅದಕ್ಕೆ ಅಣ್ಣ ಹೇಳ್ತಾ ಇತ್ತು, ಪಮ್ಮಿ ಅಣ್ಣ, ಇವಾಗ ಅವಳು KR ನಗರದಲ್ಲಿದ್ದೀನಿ ಅಂತ ಅನ್ಬೇಕು ನೀತು, ಸಕ್ಕತ್ತಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಕ್ಕ ನಗಡ್ಕೊಂಡು ಎಲ್ಲಿದೆಯಾ ಹೇಳು ಅಂತಂತು. ಅದಕ್ಕೆ ನಾನು ಇಲ್ಲ ಅಕ್ಕ ಮೈಸೂರಲ್ಲೇ ಇದ್ದೀನಿ ಹೇಳು ಅಂತಂದಿದ್ದಕ್ಕೆ, ಬಾ ನೀತು ಸ್ವಲ್ಪ, ಇಲ್ಲ ನಿಮ್ಮನೆ ರೋಡಲ್ಲೇ ಹೋಗ್ತಾ ಇದ್ದೀನಿ ಅಂದರು. ಬಾ ಅಕ್ಕ ಮನೆಗೆ ಅಂತಂದೆ. ಇಲ್ಲ ಪರವಾಗಿಲ್ಲ, ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ, ಬಂದ್ಬಿಡು ನೀನು ರೆಡಿಯಾಗಿ ಅಂತ ಹೇಳಿದ್ದಾರೆ. ಸೊ ಇವಾಗ ನಾನು ರೆಡಿ ಆಗಿಬಿಟ್ಟು ಹೊರಡಬೇಕು. ನಾನು ರೆಡಿಯಾಗಿ ಹೊರಡಿ ಅಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಎತ್ತಂತ ಗೊತ್ತಿಲ್ಲ. ಸೊ ಬಂದಾದಮೇಲೆ ಸಿಗ್ತೀನಿ ಗೈಸ್. ಬನ್ನಿ ಇವಾಗ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಡೋಣ. ಗೈಸ್, ಭೂಮಿ ಅಕ್ಕನ್ ಮಾತಾಡಿಸ್ತಿಲ್ಲ ಮಾತಾಡಿಸ್ತಿಲ್ಲ ಅಂದ್ರಲ್ಲ ನೋಡಿ.
ಅಲ್ಲ, 2 ದಿನ ವ್ಲಾಗಲ್ಲಿ ಬರಲಿಲ್ಲ ಅಂದ್ರೆ ಮಾತಾಡಿಸ್ತಿಲ್ಲ ಅಂತ ಅರ್ಥ.
ಅದೇ ಮಾತಾಡಿಸ್ತಿಲ್ಲ ಮಾತಾಡಿಸ್ತಿಲ್ಲ ಅಂತೀರಲ್ಲ ನೋಡಿ, ಫಸ್ಟ್ ಟೈಮ್ ಅಣ್ಣನ ಕಾರಲ್ಲಿ ಕೂತಿದ್ದೀನಿ ನಾನು.
ಓ, ಅಣ್ಣನ್ ಕಾರತ್ತೆ.
ಆಮೇಲೆ ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಹೋಗ್ಬೇಕಿತ್ತು ಲೆಕ್ಕದಲ್ಲಿ ಒಂದ್ಸಲಿ ಕಾರಲ್ಲಿ, ಅದು ಮಿಸ್ ಆಗೋಯ್ತು.
ಒಂದೇ ದಿನನೇ ಇದಿರ್ಲಿಲ್ಲ ಕ್ಲಾಸ್.
ಇವಾಗ ಒಳಗಡೆ ಲೈಟ್ ಹಾಕೋರೆ.
ಒಳಗಡೆ ಕಾಣಿಸುತ್ತೆ ಹಂಗಾರೆ. ಇದೇನು ಪಟ್ರ ಪಟ್ರ ಅಂತದೆ.
ಪಾಲಿಶ್ ಆಗೈತಲ್ಲ ಇವತ್ತು, ಅದಕ್ಕೆ.
ಹ್ಞೂ, ಬೇಡ ಬೇಡ ಅಂದರು. ಎಲ್ಲರೂ ಕೊಡ್ಸವ್ರಂತ, ನಾನು ಪ್ರೆಗ್ನೆಂಟು ನಾನು ಪ್ರೆಗ್ನೆಂಟು ಅಂತ. ಇವಳು ಕೊಡ್ಸಿಲ್ಲ ಅಂದ್ಬಿಟ್ಟು ಕೊಡ್ಸೋಳು.
ಗೈಸ್, ನಾನು ಏನು ಕೊಡ್ಸಿಲ್ಲ.
ನಂಗಿಂತ ಅಪ್ಪಗೆ ಕೊಡ್ಸಿದ್ಲು.
ಅಪ್ಪು ಜಾಕ್ಪಾಟ್ ಹೊಡೆದಿದ್ದಾನೆ ಇಲ್ಲಿ ಎರಡು.
ಆಲ್ರೆಡಿ ಬೇಡ ಬೇಡ ಅಂದ್ಬಿಟ್ಟು ತಿಂತ ನೋಡೋಣ.
ಅಲ್ಲಿ ತಗೊಳಕ್ ತಗೋಬಿಟ್ಟು ಇಲ್ಲಿ ಬಂದು ಕಾರಲ್ಲಿ ಕುತ್ಕೊಂಡು ನೀನು ಏನು ಬೇಡ ಬಾ ಅಂತೀಯಾ?
ಕೇಳಿದ್ರೆ ನಂಗೆ ಬಂದ್ಬಿಟ್ಟು ರೀ, ನೀತು ಕೊಡಿಸ್ತಾಳೆ ಏನಾರು ಬೇಕಾ ಅಂತಾನೆ.
ಅಪ್ಪು ಇವಾಗ ತುಂಬಾ ಮಾತ್ ಕಲ್ತವನೆ ಅಕ್ಕ, ಒಳ್ಳೆ ಕ್ವಾಟ್ಲೆ ಮಾತ್ರ.
ಬೇಡಪ್ಪ, ಕೊಡಿಸ್ತಾಳೆ ತಗೋಬಾರ್ದು ಅಂದ್ರೆ ಕೊಡಿಸ್ತಾಳೆ ತಗೋ.
ನಾನು
ಇವಾಗ ನಾವು ಇನ್ಸ್ಟಾಗ್ರಾಮ್ ಸ್ಟೋರಿಗೆ ಅಂತ ಅಂದ್ಬಿಟ್ಟು ಸಾಂಗ್ ಹಾಕೊಂಡು ವಿಡಿಯೋ ಮಾಡ್ಕೋತಾ ಇದ್ದೋ. ಯಾವ ಸಾಂಗು ಅಂತಂದರೆ ಮೊದಲು ತಡ್ಕಬೇಕು.
ಆಮೇಲೆ ಹಿಡ್ಕೋಬೇಕು ಆ ಸಾಂಗ್ ಹಾಕಿದ್ದೋ ನಾವು. ಅಂದರೆ ಒಂದು ಎರಡು ಮೂರು ಸಾಂಗ್ ಹಾಕಿದ್ದೋ. ಒಂದು ಸಾಂಗು ಭೂಮಿ ಅಕ್ಕನ ವ್ಲಾಗಾಗಿ ಹಾಕಿದ್ರು, ಇನ್ನೊಂದು ಸಾಂಗು ಈ ವ್ಲಾಗಲ್ಲಿ ಹಾಕಿದ್ದೀನಿ, ಇನ್ನೊಂದು ಇನ್ಸ್ಟಾಗ್ರಾಮ್ ಸ್ಟೋರಿಗೆ ಹಾಕಿದ್ದು. ಸೊ ಮೂರು ಸಾಂಗಲ್ಲಿ ಅಪ್ಪು ಅಂತೂ ಸಾಂಗ್ ಬರ್ತಾ ಇದೆಯೋ ಅವನಿಗೆ ಬರ್ತಾ ಇಲ್ವೋ ಗೊತ್ತಿಲ್ಲ, ಅವನಂತೂ ನಮ್ಮನ್ನು ನೋಡ್ಕೊಂಡು ಕರೆಕ್ಟಾಗಿ ಸಾಂಗ್ ಹೇಳ್ತವನೆ, ಒಂಚೂರೂ ಸಾಂಗ್ ಮಿಸ್ ಮಾಡ್ತಾ ಇಲ್ಲ. ಅದಕ್ಕೆ ಅಕ್ಕ ಹೇಳ್ತಿತ್ತು, ಹೆಂಗೆ ಹೇಳ್ತಾವ್ ನೋಡು ನೀತು ಸಾಂಗು ಅಂತ ಅಂದ್ಕೊಂಡು ಹೇಳ್ತಾ ಇತ್ತು. ನಿಜವಾಗ್ಲೂ ತುಂಬ ಚೆನ್ನಾಗಿ ಹೇಳ್ತಾ ಇದ್ದ ಸಾಂಗು. ನಾನು ಇವ್ನಿಗೆ ಹೆಂಗೆ ಗೊತ್ತು, ಸ್ಕೂಲ್ಗೆ ಹೋಯ್ತಾನೆ ಇವ್ನು, ಇವ್ನು ಹೆಂಗೆ ಕಲ್ತ್ಕೊಂಡವನೆ ಅಂತ ಅಂದ್ಕೊಂಡ್ರೆ, ಅಂದರೆ ನಮ್ಮನ್ನು ನೋಡಿ ಹೇಳ್ತಾ ಇರೋದು ಅವನು. ತುಂಬ ಎಂಜಾಯ್ ಮಾಡ್ದೋ ನಾವಂತೂ.
ಹಾಂ.
ಗೈಸ್, ಅಣ್ಣ ಫೋನಲ್ಲಿ ಮಾತಾಡ್ತಿತ್ತ, ನಾವು ಕಿರ್ಚೋದು ನೋಡ್ಬಿಟ್ಟು ಪಾಪ ಎದ್ದು ಈಚೆನೆ ಹೊಂಟೋದ್ರು. ಇವತ್ತೆಲ್ಲೋ ಹೊರಗಡೆ ಅವಾಗಲೇ
ಅವತ್ತು ಹಂಗೆ ಹೋಗಿದ್ದು, ಅವತ್ತು ಅಲ್ಲೂ ಹಂಗೆ ಹೋಗಿದ್ದು.
ಇವತ್ತೆಲ್ಲೋ ಹೊರಗಡೆ ಹೋಗಿದ್ದು. ಸೇಮ್ ಅಲ್ಲೂ ಅಣ್ಣಂಗೆ ಹಂಗೆ ಕೊಟ್ಲೆ ಕೊಟ್ಟಾಕ್ಬಿಟ್ಟು ಅಣ್ಣ ಮಾತಾಡ್ಲಿಲ್ಲ, ಎದ್ದು ಈಚೆ ಹೋಗ್ಬಿಟ್ರು ಮಾತಾಡೋದಕ್ಕೆ ಅಂತ.
ಓಡ್ಬಿಟ್ರು.
ಭೂಮಿ ಅಕ್ಕ ಇವಾಗ ನಮ್ಮನೆಗೆ ಬಂದಿದ್ದಾರೆ. ನಾನು ಅಡುಗೆ ಮಾಡ್ತಾಯಿದ್ದೀನಿ, ಮೊಳಕೆ ಕಾಳು ಸಾರು. ಅಪ್ಪುಟ್ಟಿ ಅಪ್ಪುಗೆ ಬಿರಿಯಾನಿ ಬೇಕಂತ ಗೈಸ್.
ನಮ್ಮ ಮಮ್ಮಿ ಫೋನ್ ಮಾಡಿದ್ರೆ, ಅಮ್ಮ ನೀತಿ ಮನೆಗೆ ಬಂದಿದ್ದೀನಿ ಇಡು ಅಂತಾನೆ.
ರಿಮೋಟ್ ಎತ್ಕೊಳ್ಳಿ,
ರಿಮೋಟಲ್ಲಿ ನಂಬ್ಕೋಕು.
ರೆಡ್ ಬಟನ್ ಉಮ್ಕು.
ಏನು ಸಾಂಬಾರು ಮಾಡೋಣ ಕೇಳಿ ಗೈಸ್.
ಗೈಸ್, ಮೊಳಕೆ ಕಾಳು ಸಾರು ಮಾಡಿದ್ದೀನಿ, ಆದರೆ
ಸಾಂಗ್ ಬಂದ್ಬಿಡುತ್ತಿರು ಬೇಡ.
ಮೊಳಕೆ ಕಾಳು ಸಾರು ಮಾಡಿದ್ದೀನಿ ಗೈಸ್. ಆದರೆ ಮೊಳಕೆ ಕಾಳು ಸಾರು ಅಕ್ಕ ತಿನ್ನಬೇಕು ಅಂತ ಅಂತಿತ್ತಂತೆ.
ನಮ್ಮ ಮಮ್ಮಿಗೆ ಹೇಳಿದ್ದೆ ನಾನು.
ನನಗೆ ಹಂಗೆ ಅಂದ ತಕ್ಷಣ ನಿಜವಾಗ್ಲೂ ಖುಷಿ ಆಗೋಯ್ತು. ಯಾಕಂದರೆ ನಾನು ಅಂದರೆ ಅಕ್ಕನ ಕರ್ದು ಮಾಡಿಕೊಡ್ಬೇಕಾಗಿತ್ತು. ಯಾಕಂದರೆ ನಿಮಗೆ ಗೊತ್ತು ಅಕ್ಕ ಪ್ರೆಗ್ನೆಂಟ್ ಅಲ್ವಾ, 3 ಮಂತ್ಸು. ಸೊ ನಾನು ಏನೂ ಮಾಡಿಕೊಟ್ಟಿರಲಿಲ್ಲ. ನಾನು ಏನೋ ಪೂಜೆ ಮಾಡ್ತಾಯಿದ್ದೆ 9 ದಿನದ್ದು, ನಾಳೆಗೆ 9 ದಿನ ಮುಗಿಯುತ್ತೆ. ಒಟ್ಟಿಗೆ ಸಂಡೇ ನಾನ್ ವೆಜ್ ಮಾಡಿ ಕರೆಯೋಣ ಅಂತ ಅಂದ್ಕೊಂಡಿದ್ದೆ. ಸೊ ಸದ್ಯ ಅಕ್ಕ ಇದೇ ರೂಟಲ್ಲಿ ಹೋಯ್ತಲ್ಲ, ಹಂಗಾಗಿ ಅಕ್ಕನೇ ನನ್ನ ಮನೆಗೆ ಬಂದವ್ರೆ.
ಇದೇನೇ ಹಂಗಾಡ್ತೈತಿ?
ಮೌಸ್ ಸಿಸ್ಟಮು ಎಲ್ಲೋಡು, ಮೌಸ್ ಸಿಸ್ಟಮ್.
ಇದಲ್ವಾ ವೈಫೈ ಅಲ್ವಾ?
ಯಾವ ಥರ ಏನು?
ಅಪ್ಪು
ಹೇಳ್ಬಿಡು ಬಿರಿಯಾನಿ ಹಂಗಾರೆ.
ಬಿರಿಯಾನಿ ಸೂಪರ್ ಅಂದ್ಬಿಡು. ಇದೆಲ್ಲ
ಅಣ್ಣ ಹೆಂಗೋ ತಿಂತಿದ್ದ, ತಿನ್ನೋನ್ನ ಬಿರಿಯಾನಿ ನೆನ್ಸ್ಬಿಟ್ಟು ಹತ್ತಕ್ಕೆ ತಿರ್ಸ್ಬಿಟ್ರಲ್ಲ. ತಿನ್ಕೊಬಿಡು ಬಿರಿಯಾನಿನ.
ನಾನಂತೂ ಆರ್ಡರ್ ಮಾಡಲ್ಲ ಅಂತೂ ಒಯ್ದಿದ್ದಂಗೆ ನಿದ್ದೆ ಬರುತ್ತೆ. ಕಾರಲ್ಲಿ ಹೋಗ್ತಾ ವೀಡಿಯೋ ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ, ಆರಾಮಾಗಿ ನಿದ್ದೆ ಬರ್ತೀನಿ.
ಮತ್ತೆ ಇನ್ನೂ ಈಗ ಆರ್ಡರ್ ಮಾಡ್ತಾಳಂತೆ.
ಆಯ್ತು ಬಿರಿಯಾನಿ ಹೋಯ್ತಾ ಮಾಡ್ತಾ ಇರ್ತಾರೆ, ತಗೊಂಡೋಗೋಣ ಅಲ್ಲಿ ಇದು ಹೋಟ್ಲ್ ಹತ್ರ.
ಅಲ್ಲಿ ಮಾಡ್ತಾ ಇರ್ತಾರೆ
ಫುಟ್ಪಾತಲ್ಲಿ ಮಾಡ್ತಾ ಇರ್ತಾರೆ, ಕೊಟ್ಬಿಡು.
ಟೋಲ್ ಹತ್ರ.
ಹಾಂ,
ತಗೊಬರ್ಬೇಕಾಯ್ತದೆ, ಇದು ತಿನ್ಬೇಕು.
ಅವನ ಹಣೆ ಬರ ಹೆಂಗ್ ಗೊತ್ತಾ? ರೆಸ್ಟೋರೆಂಟಲ್ಲಿ ಕೊಡ್ತೀವಿ, ನಾನು ಫುಟ್ಪಾತಲ್ಲಿ ಹಾಕೊಂಡ್ರೆ ಹೆಂಗ್ ಹೇಳೋದು?
ಇಷ್ಟೊತ್ತಿನ ಬಿರಿಯಾನಿ ಸಿಗಲ್ಲ ಬಿಡು, ಅಲ್ಲಿ ಎಗ್ ರೈಸ್ ಸಿಗ್ತದೆ.
ಮಾಮ ತತ್ತಿದ್ದು ನಾಯಿ ಹಾಕೊಂಡು ಹೊಂಟೋಗದೆ.
ನಾಯಿ
ಹ್ಞೂ.
ಆ ಸ್ಮೆಲ್ಲಿಗೆ ಓಡ್ ಬಂದ್ಬಿಟ್ಟೈತೆ ನಾಯಿ.
ನಿಜ. ಬೈ ಸಾರಕ್ ಬಾ.
ಹಾಕ್ತೀಯಾ ಚೆಲ್ತೀಯಾ?
ಆಗ್ತಾನೆ.
ಆಗ್ತಾನೆ. ಹೂವ ಕೈ ಮೇಲೆ ಒಯ್ದ್ಬಿಟ್ಟಿದೆ ಕಡೆ.
ಹಾಕ್ದ ಸರಿಯಾಗಿ.
ನೀನು ತಾನೇ ಅಂದಿದ್ದು ಹಾಕ್ತಾನೆ ಹಾಕ್ತಾನೆ ಅಂತ.
ಕೈ ಮೇಲೆ ಹಾಕ್ತಾನೆ ಅಂತ ಗೊತ್ತಿರ್ಲಿಲ್ಲ.
ಅದಕ್ಕೆ ಮನೇಲಿ ಮಕ್ಳಿರ್ಬೇಕು.
ಬೇಡ ಕಣವ, ಇರೋದು ಬೇಡ, ಕಷ್ಟ ಬೇಡ.
ಅವಾಗ ಕಷ್ಟಪಟ್ಟು.
ಮುಂದಕ್ಕೆ ಹೊಡೆದು ಓಡಿಸ್ತವೆ ಮನೆಯಿಂದ ಆಚೆಗೆ.
ಗೈಸ್, ಭೂಮಿ ಅಕ್ಕವ್ರು ಹೊರಟ್ರು ಇವಾಗ. ನಾನು ಇರಿ ಅಂತ ಹೇಳ್ತಾ ಇದ್ದೀನಿ, ಇರ್ತಾ ಇಲ್ಲ ಅವರು, ಹೊರಡ್ತವ್ರೆ.
ನಾವು ಹೋಯ್ತೀವಿ, ನನ್ನ ಹೋಮ್ವರ್ಕ್ ಬರಿಬೇಕು.
ಪ್ಯಾಕಿಂಗ್ ಮಾಡಬೇಕು.
ಗೈಸ್ ಗೈಸ್ ಗೈಸ್, ಭೂಮಿ ಅಕ್ಕನ ಬ್ಲಾಗಲ್ಲಿ ನೋಡಿ ಇರ್ತೀನಿ ಅಂತ ಅಂದ್ಬಿಟ್ಟು ಇವಾಗ ನೋಡಿದ್ರೆ ನನ್ನ ಬ್ಲಾಗಲ್ಲಿ ಬಂದ್ಬಿಟ್ಟು ನಾನು ಒಯ್ತೀನಿ ನಾನು ಒಯ್ತೀನಿ ಅಂತ ಅಂತವನೆ.
ಹೋಮ್ವರ್ಕ್ ಬರಿಬೇಕು ಅವನು.
ಹೋಮ್ವರ್ಕ್ ಬರ್ಬೇಕಂತ ಇವಾಗ ಇಷ್ಟೊತ್ತವರೆಗೂ ಇರ್ತೀನಿ ಇರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಹೋಮ್ವರ್ಕ್ ಬರ್ಬೇಕು ಅಂತವನೆ.
ಅಯ್ಯ, ಇವ್ರು ಇಲ್ಲೇ ಇರ್ತವ್ರೆ.
ಇಲ್ಲ ಗೈಸ್, ಹೊರಡ್ತೀವಿ, ಪ್ಯಾಕಿಂಗ್ ಮಾಡಬೇಕು. ಅದರಿಂದ ನೆಕ್ಸ್ಟ್ ಟೈಮ್ ಬಂದಾಗ ಉಳ್ಕೋತೀವಿ ಅಂತ ಹೇಳಿದ್ದೀವಿ.
ಅಯ್ಯಪ್ಪು, ಬೆಲ್ ಹೊಡಿತವ್ರೆ, ಓಡಿ ನೀವು ಬೇಗ ಅಂತ.
ಗೈಸ್, ಹೋದ್ ಸಲ ಬಂದಾಗ್ಲೂ ಸೇಮ್ ಇದೇ ಡೈಲಾಗ್ ಹೇಳಿದ್ದು, ನೆಕ್ಸ್ಟ್ ಸಲ ಬಂದಾಗ ಇರ್ತೀವಿ ಅಂತ ಪಕ್ಕ ಹೇಳ್ಬಿಟ್ಟು ಹೋಗೋರೆ ಅದನ್ನ.
ಆ್ಯಕ್ಚುಲಿ ಅನ್ಪ್ಲ್ಯಾನ್ಡ್ ಇದು ಬಂದಿದ್ದು ಅನ್ನ.
ಬಾ.
ಅದು ಪ್ರಮೋದ್ ಹೇಳಿದ್ಕೆ ನೀತಕ್ಕೆ ಫೋನ್ ಮಾಡು ಹೋಗೋಣ ಅಂದಿದ್ದಕ್ಕೆ ಪ್ಲ್ಯಾನ್ ಅವಾಗ.
ಪ್ಲಾನ್ ಮಾಡಿ ಬಂದಾಗ್ಲೇ ಇರ್ಲಿಲ್ಲ, ಇನ್ನೀಗ ಈಗಿರ್ತಾರ?
ಇಲ್ಲ, ಪ್ಲ್ಯಾನ್ ಅಂದರೆ ಏನು ಅನ್ಕೊ.
ಗೈಸ್, ಅಂದ್ರೆ ಬರ್ಬೇಕು ಅಂತ ಅನ್ಕೊಂಡ್ ಬಂದಾಗ್ಲೇ ಇರ್ಲಿಲ್ಲ ಅಂತ, ಆಮೇಲೆ ಏನೇನೋ ಅನ್ಕೋಬೇಡಿ.
ಆಲ್ರೆಡಿ 11 ಓ ಕ್ಲಾಕ್, ಇವಾಗ ಹೊರಡ್ತಾ ಇದ್ವಿ. ಆನ್ the way ಹೋಗ್ತಾ ವಿಡಿಯೋ ಪೋಸ್ಟ್ ಮಾಡ್ಕೊಂಡು ಹೊಂಟೋಗ್ತೀನಿ ನಾನು.
ಹೊಡಿತೀನಿ.
ಇವಳು ಎಡಿಟ್ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ.
ಅಯ್ಯೋ, ಕಾರ್ ಸ್ಟಾರ್ಟ್ ಆಗಲ್ಲ ನಾನು ಇದು ಮಾಡಿದ್ರೆ.
ಇಲ್ಲ, ಎಷ್ಟೊತ್ತಿಗೆ ನಿದ್ದೆ ಮಾಡಿ.
ವಾ, ಹೋಗ್, ನೀನ್ ಕೊಡಲ್ಲ ನಾನು.
ನಂದಿನ್ನೂ ತುಂಬ ಲೇಟು ಈ ವಿಡಿಯೋ ಬರೋದು, ಈಗಲೇನು ಬರಲ್ಲ ಇದು.
ಅಲ್ಲೆಲ್ಲ ಗೀಚ್ತಾ ಇದೆಯಲ್ಲ.
ಅಷ್ಟೊತ್ತು ಕಾಲೇ ಹಾಕೊಂಡ್ ಒಂದು ನಾಲ್ಕೈದು ವಿಡಿಯೋ ಬಂದ್ಬಿಟ್ಟಿರ್ತದೆ ಈ ವಿಡಿಯೋ ಬರೋಷ್ಟೊತ್ತಿಗೆ.
ನಮ್ಮ ಮನೆಯವ್ರು ಅಂತ ಇದ್ರು, ಇವಾಗ ಯಾಕೆ ವಿಡಿಯೋನೇ ಮಾಡ್ತಾ ಇಲ್ಲ ಹುಡುಗಿ, ಯಾಕೆ ಸಂಬಳ ಸಂಬಳ ಅಂತ. ಸಂಬಳ ಅನ್ನೋಕೆ ಗೈಸ್ ಸಂಬಳ ಅಂದ್ಬಿಟ್ಟವಳೆ.
ಗೈಸ್, ನಾನು
ಆಮೇಲೆ ಇನ್ನೊಂದೇನು ಹಳಸೆ ಹಳಸಿನ ಹಣ್ಣು ಏನು
ಹಲಸಿನ
ಅಳಸ್ನೇಣು.
ಏನು ಅಂದ್ಬಿಟ್ಟವಳೆ ಇದು?
ಅಳಸ್ನೇಣು.
ಹಳಸಿನ ಹಣ್ಣು ಅಂದ್ಬಿಟ್ಟವಳೆ.
ಅದಕ್ಕೆ ಅಣ್ಣ ರೇಗಿಸ್ಕೊಂಡು ನಗಾಡ್ತಿದ್ರಂತೆ.
ಅದು ಫಾಸ್ಟ್ ಆಗಿ.
ಅದಕ್ಕೆ ಈಗ ಹೋದ್ ವ್ಲಾಗಲ್ಲಿ ಅಣ್ಣನೂ ಏನೋ ಹೇಳೈತೆ, ಅಂದ್ರೆ ಅಣ್ಣನೇ ವಿಡಿಯೋ ಮಾಡೈತೆ.
ಸೊ
ಅದಕ್ಕೆ ಅಕ್ಕ Neetu ಇವಾಗ ನೀನು ಕಾಲ್ ಮಾಡು ಕಾಲ್ ಮಾಡಿ ಇವಾಗ ಹೇಳು ನೀನು ಅಂತ ಹೇಳ್ತಾ ಇತ್ತು.
So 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 so.
ಅನ್ನತಾ ಪಪ್ಪ. ಓಕೆ ಗೈಸ್, ಹೊರಟ್ವಿ ನಾವು.
ಓಕೆ ಗೈಸ್, ಇವಾಗ ಹೊರಡ್ತಾ ಇದ್ದಾರೆ. ಬಾಯ್ ಮಾಡ್ಬಿಡಕ್ಕ ನಮ್ಮ ವ್ಯೂವರ್ಸ್ಗೆ.
ಬಾಯ್.
ಬಾ.
ಅಪ್ಪು, ಇಲ್ಲಿ ಇರ್ತೀಯಲ್ಲ ನೀನು?
ಅಪ್ಪ, ಇದು ಹೇಳ್ತೀಯಾ? ಏ ಇರಾ, ಪ್ಲೀಸ್ ಇರಾ. ಅಯ್ಯಪ್ಪ, ನಾನು ಬರಲ್ಲ, ಅಮ್ಮ ಬರ್ತದ ಕರ್ಕೋಗು. ಬೇಡ. ಅಮ್ಮ ಬೇಡವಾ? ಅಮ್ಮ ಬರ್ತದ ಕರ್ಕೋಗು. ಬಿರಿಯಾನಿ ಕೊಡ್ಸೋದಂತೆ ಕರ್ಕೋಗು, ಆಮೇಲೆ ಕೊಡ್ಸಲ್ಲ ಅಲ್ವಾಕ ಬಿರಿಯಾನಿ? ಗೈಸ್, ಇವಾಗ ಅಕ್ಕ ಅವ್ರು ಹೋದರು, ನಾವು ಕೂಡ ಊಟ ಮಾಡ್ತಾಯಿದ್ದೀನಿ ಈಗ ನಾನು. ಆ್ಯಂಡ್ ಟೈಮ್ ಬಂದು ಆಗಲೇ 11:30 ಆಗಿದೆ. ಇನ್ನು ನಾನು ದೋಸೆಗೆ ಹಿಟ್ಟಾಡಿಸ್ಬೇಕು, ಸಂಪಣ ಆಡಿಸಿಲ್ಲ ಇನ್ನೂ. ಇವಾಗ ಊಟ ಮಾಡಿಕೊಂಡು ಅದನ್ನು ಕೂಡ ಆಡಿಸ್ಬೇಕು.